ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಬಾರಿ 10 ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ಬಹಳ ವಿಶೇಷ ರೀತಿಯೊಳಗೆ ಹಮ್ಮಿಕೊಂಡಿರ್ತಕ್ಕಂಥ ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಕನ್ನಡ ಸಾರಸ್ವತ ಲೋಕಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಈ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಚೇರ್ಪರ್ಸನ್ ಆಗಿರ್ತಕ್ಕಂಥ ಕನ್ನಡವೇ ತಮ್ಮ ಉಸಿರಂತೂ ತಿಳಿದುಕೊಂಡು ಈ ಭಾಗದೊಳಗೆ ನಮ್ಮ ದಾಸೋಹ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರ್ತಿರ್ತಕ್ಕಂಥ ಈ ಕನ್ನಡ ನಾಡಿನ ಯಾವ ವ್ಯಕ್ತಿಗಳಿಗೆ ಧ್ವನಿ ಇಲ್ಲಲೋ, ಯಾವ ವ್ಯಕ್ತಿಗೆ ಶಕ್ತಿ ಇರ್ಲಿಲ್ಲಲೋ ಅಂತ ಎಲ್ಲ ವ್ಯಕ್ತಿಗಳಿಗೆ ಶಕ್ತಿಯಾಗಿ ಧ್ವನಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಅದು ಮಾತೋಶ್ರೀ ಪರಮ ಪೂಜ್ಯ ಶ್ರೀ ಡಾಕ್ಟರ್ ದಾಕ್ಷಾಯಣಪ್ಪ ಅಂತಕ್ಕಂಥ ಮಾತನ್ನ ಬಹಳ ಪ್ರೀತಿಯಿಂದ ಬಹಳ ಅಭಿಮಾನದಿಂದ ಹೇಳಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಯಾಕಂತಂದ್ರೆ ನಮ್ಮಂತ ಅನೇಕ ಸಂಘಟನೆಗಳಿಗೆ ಬಹುದೊಡ್ಡ ಶಕ್ತಿಯಾಗಿ ಇವತ್ತು ಅವರು ನಿಂತಿದ್ದಾರೆ ಕಲಬುರಗಿ ಒಳಗೆ. ಆ ಕಾರಣಕ್ಕಾಗಿಯೇ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಈ ಕಲಬುರಗಿ ಒಳಗೆ ನಿರಂತರವಾಗಿ ಕೆಲಸವನ್ನು ಮಾಡಲಿಕ್ಕೆ ಅನೇಕ ಸಾವಿರಾರು ಕೈಗಳಿಗೆ ಬಹಳ ದೊಡ್ಡ ಶಕ್ತಿಯಾಗಿ ಇವತ್ತು ಕೆಲಸ ಮಾಡ್ತಿರ್ತಕ್ಕಂಥ ಅವ್ವಾಜಿ ಅವರ ಕೊಡುಗೆ ಬಹುಶಃ ಬಹುದೊಡ್ಡದು ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಒಪ್ಕೊಳ್ಳೇಬೇಕಾಗ್ತದೆ ಬಂಧುಗಳೇ. ಆ ಕಾರಣಕ್ಕಾಗಿ ಇಂಥ ಬಹುದೊಡ್ಡ ಕೊಡುಗೆಯನ್ನ ಸ್ಮರಿಸುವ ನಿಟ್ಟಿನೊಳಗೆ, ಅವರ ಕೊಡುಗೆಯನ್ನು ಈ ಸಮಾಜಕ್ಕೆ ಒಂದಿಷ್ಟು ಮಾದರಿ ಆಗುವ ನಿಟ್ಟಿನೊಳಗೆ ತಿಳಿಸಿಕೊಡ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಪ್ರಯತ್ನದೊಂದಿಗೆ ಇವತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಬಹಳ ಪ್ರೀತಿಯಿಂದ, ಬಹಳ ಒಮ್ಮತದಿಂದ ಇವತ್ತು ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಇವತ್ತು ಮಾತೋಶ್ರೀ ಡಾಕ್ಟರ್ ದಾಕ್ಷಾಯಣಿ ಸಾಪು ಅವರನ್ನ ಮಾಡಿದ್ದೀವಲ್ಲ, ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಪ್ರೀತಿಯಿಂದ ಭಕ್ತಿಯಿಂದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಆರಂಭಗೊಂಡಿರ್ತಕ್ಕಂಥ ಈ ಸಮ್ಮೇಳನ 2 ದಿನಗಳ ಕಾಲ ಬಹಳ ನುಡಿ ವೈಭವಕ್ಕೆ ನಾವೆಲ್ಲ ಕೂಡ ಸಾಕ್ಷಿ ಆಗ್ತಾ ಇದೀವಿ. ಹಲವು ವೈಶಿಷ್ಟ್ಯಪೂರ್ಣವಾಗಿರ್ತಕ್ಕಂಥ ವಿಷಯಗಳ ಮೇಲೆ ಬಹಳ ದೊಡ್ಡ ಬೆಳಕನ್ನ ಚೆಲ್ತಕ್ಕಂಥ ಕೆಲಸ ಕೂಡ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಕಲಬುರಗಿಗಳಿಗೆ ಮಾಡ್ತಾ ಇದೆ. ಇವತ್ತು ಶರಣಬಸವೇಶ್ವರ ಸಂಸ್ಥಾನದ ವಿದ್ಯಾವರ್ಧಕ ಸಂಘದ ಎಲ್ಲ ಸಂಸ್ಥೆಯ ಮಕ್ಕಳು, ಉಪನ್ಯಾಸಕರು, ಪ್ರಾಧ್ಯಾಪಕರು ಕೂಡ ಪಾಲ್ಗೊಂಡಿದ್ದೀರಿ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮಕ್ಕೆ ಇರ್ತಕ್ಕಂಥ ಘನತೆ ಇವತ್ತು ಮತ್ತಷ್ಟು ಹೆಚ್ಚಿಸಿಕೊಂಡಿದೆ ಅಂತಕ್ಕಂಥ ಮಾತ್ರ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನನಗೆ ಅನಿಸ್ತದೆ. ಆ ನಿಟ್ಟಿನೊಳಗೆ ಇವತ್ತು ಬಹಳ ಪ್ರೀತಿಯಿಂದ ಈ ಸಮ್ಮೇಳನದ ಸಾಂಸ್ಕೃತಿಕ ಮೆರವಣಿಗೆಗೆ ಚಾಲನೆಯನ್ನು ನೀಡಿ ಆಗಮಿಸಿರ್ತಕ್ಕಂಥ ನಮ್ಮ ಕಲಬುರಗಿಯ ಪ್ರಥಮ ಪ್ರಜೆ, ಮಹಾನಗರ ಪಾಲಿಕೆಯ ಪೂಜ್ಯ ಮಹಾಪೌರಾಗಿರ್ತಕ್ಕಂಥ ನಮ್ಮ ಯಲ್ಲಪ್ಪ ನಾಯ್ಕೋಡಿ ಅಣ್ಣವರು ಬಂದಿದ್ದಾರೆ. ಅವರಿಗೆ ಕೂಡ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದಾರೆ.
ಇವತ್ತು ಸಮ್ಮೇಳನದ ಸಾಂಸ್ಕೃತಿಕ ಮೆರವಣಿಗೆಯ ನೇತೃತ್ವ ವಹಿಸಿರ್ತಕ್ಕಂಥ ಈ ಕಲಬುರಗಿ ಒಳಗೆ ಒಂದು ಸಾಂಸ್ಕೃತಿಕವಾಗಿರ್ತಕ್ಕಂಥ ವಾತಾವರಣವನ್ನ ನಿರ್ಮಿಸಬೇಕೆನ್ನುವ ಬಹಳ ದೊಡ್ಡ ಕಂಕಣಬದ್ಧರಾಗಿ ಕೆಲಸವನ್ನ ಮಾಡ್ತಿರ್ತಕ್ಕಂಥ ನಮ್ಮ ಕಲಬುರಗಿಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ದತ್ತಪ್ಪ ಸಾಗ್ನೂರ್ ಅನ್ನೋರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ತರನಾಗಿ ಇವತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಕೆಲಸ ಮಾಡ್ತಿರ್ತಕ್ಕಂಥವ್ರು ನಮ್ಮ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿಗಳು, ಹಿರಿಯ ಅನುಭವಿ ಶರಣರಾಗಿರ್ತಕ್ಕಂಥ ಶ್ರೀ ಬಸವರಾಜ್ ದೇಶಮುಖ್ ಅನ್ನೋರಿಗೂ ಕೂಡ ಹೃದಯ ತುಂಬಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇವೆ. ಬಂಧುಗಳೇ, ನಾವೆಲ್ಲ ಕೂಡ ಸುದೈವಿಗಳು. ಇವತ್ತು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮದ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವ ಈ ಸಂದರ್ಭದೊಳಗೆ ಪ್ರೀತಿಯ ಸುಪುತ್ರರು, ನಮ್ಮೆಲ್ಲ ಸಂಸ್ಥಾನದ 9ನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಚಿರಂಜೀವಿ ದೊಡ್ಡಪ್ಪ ಅವರು ಬಂದಿದ್ದಾರೆ ಕೂಡ, ಅವರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ತರನಾಗಿ ಬಹುಶಃ ಇಂಥ ಅನೇಕ ಕಾರ್ಯಕ್ರಮ ನಾವೆಲ್ಲ ಕಳೆದ 3 ವರ್ಷಗಳಿಂದ ಕಲಬುರಗಿಯೊಳಗೆ ಒಂದು ಈ ಜಿಲ್ಲೆಯನ್ನ ಮತ್ತೆ ಒಂದು ಸಾಂಸ್ಕೃತಿಕ ಜಿಲ್ಲೆಯನ್ನಾಗಿಸುವ ನಿಟ್ಟಿನೊಳಗೆ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಈ ಸಂದರ್ಭದೊಳಗೆ ಯಾವುದೇ ಕೆಲಸ ಇದ್ರೂ ಕೂಡ ತಕ್ಷಣವೇ ನಮ್ಮ ಕೆಲಸಕ್ಕೆ ಬಹಳ ದೊಡ್ಡ ಪ್ರೋತ್ಸಾಹವನ್ನ ಕೊಡ್ತಾ ಬರ್ತಿರ್ತಕ್ಕಂಥ ಇವತ್ತು ಡಾಕ್ಟರ್ ಅಲ್ಲಂ ಪ್ರಭು ದೇಶಮುಖ್ ಅಣ್ಣವರು ಬಂದಿದ್ದಾರೆ, ಅವರಿಗೂ ಕೂಡ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದೆ. ಮತ್ತೆ ಅನೇಕರು ಇವತ್ತು ನಮ್ಮ ರಾಜು ಗೌಡರು ಇರ್ಬೋದು, ನಮ್ಮ ಚನ್ನಮಲ್ಲಯ್ಯ ಹಿರೇಮಠ ಅವರು ಇರ್ಬೋದು, ಇವತ್ತು ಕಲ್ಯಾಣ ಕುಮಾರ್ ಸಂಘದ ಅಣ್ಣವರು ಇರ್ಬೋದು, ಇವತ್ತು ಅನೇಕ ಜನ ಇವತ್ತು ಪುಣಿಶೆಟ್ಟಿ ಅಣ್ಣವರು, ಸಿದ್ದಪ್ಪ ಜೀವನಗಿ ಸರ್ ಇದ್ದಾರೆ, ಆನಂದ್ ದೊಡ್ಡಮನಿ, ಸಂಪತ್ ಹಿರೇಮಠ, ಪುನೀತ್ ರಾಜ್ ಕವಡೆ, ಪೃಥ್ವಿರಾಜ್ ರಾಂಪುರೆ, ಚಂದ್ರಶೇಖರ್ ಪಾಟೀಲ್ ಯಳಸಂಗಿ, ಸೈಯದ್ ನಜರುದ್ದೀನ್ ಮುತುವಲ್ಲಿ, ಮಲ್ಲಾ ದೇಶಮುಖ್, ಶರಣ್ ಕುಮಾರ್ ಬಿಲ್ಲಾಡ್, ಸಂದೀಪ್ ದೇಸಾಯಿ ಅನ್ನೋರು ಸೇರಿದಂತೆ ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಇಲ್ಲಿ ಬಂದಿದ್ದಾರೆ. ಮತ್ತು ಪ್ರೀತಿಯಿಂದ ಅವರಿಗೂ ಕೂಡ ಹೃದಯ ತುಂಬಿ ಸ್ವಾಗತವನ್ನು ಬಯಸ್ತಾ ಈ ನುಡಿ ಜಾತ್ರೆಗೆ 2 ದಿನಗಳ ಕಾಲ ತಾವೆಲ್ಲರೂ ಕೂಡ ಸಮಯ ದಾಸೋಹವನ್ನು ಮಾಡೋದ್ರ ಮೂಲಕ ಒಂದು ಕನ್ನಡದ ಜಾತ್ರೆಯನ್ನ, ಒಂದು ಅಕ್ಷರದ ಜಾತ್ರೆಯನ್ನ ಇಡೀ ನಾಡಿಗೆ ಮಾದರಿಯಾಗುವ ನಿಟ್ಟಿನೊಳಗೆ ಕೆಲಸವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಎಲ್ರಿಗೂ.
ಅದೇ ರೀತಿ 21ನೇ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವಂತ ಮಾತೃಶ್ರೀ ಡಾಕ್ಟರ್ ದಾಕ್ಷಾಯಣಿ ಎಸ್ ಅಪ್ಪ ಅವರ ಈ ಒಂದು ಕಲಾ ತಂಡದೊಂದಿಗೆ.